ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಫೈವ್ಗೆ ಸ್ವಾಗತ. ಪಿರಿಯಾಪಟ್ಟಣ ತಾಲೂಕಿನ ಕಗ್ಗುಂಡಿ ಗ್ರಾಮದಲ್ಲಿ ಶುಕ್ರವಾರ ಬೆಳಿಗ್ಗೆ ಮನೆಗೋಡೆ ಕುಸಿದು ಗೃಹಿಣಿ ಮೃತಪಟ್ಟ ಸ್ಥಳಕ್ಕೆ ಸಂಸದ ಯದುವೀರ್ ಒಡೆಯರ್ ಶುಕ್ರವಾರ ಸಂಜೆ ಭೇಟಿ ನೀಡಿ ಮೃತಪಟ್ಟ ಕುಟುಂಬದವರಿಗೆ ಸಾಂತ್ವನ ಹೇಳಿ ಘಟನೆ ಬಗ್ಗೆ ವಿಷಾದ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಸಂಸದರು, NDRF ಅಡಿ ಸರ್ಕಾರದಿಂದ ಶೀಘ್ರ ಪರಿಹಾರ ದೊರಕಿಸಿಕೊಡುವಂತೆ ಸ್ಥಳದಲ್ಲಿದ್ದ ತಹಶೀಲ್ದಾರ್ ಕುನ್ಹಿ ಅಹಮದ್ ಅವರಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಕೊಪ್ಪ ರಾಜೇಂದ್ರ ಮತ್ತಿತರರು ಹಾಜರಿದ್ದರು. ಸತೀಶ್ ಆರಾಧ್ಯ, ನ್ಯೂಸ್ ಫೈವ್, ಪಿರಿಯಾಪಟ್ಟಣ.
ನಮ್ಮ ಪಿರಿಯಾಪಟ್ಟಣ ಕಾಕುಂಡಿ ಗ್ರಾಮದ ಇವತ್ತು ಭಾರಿ ಮಳೆಯಿಂದ ಒಂದು ಮನೆ ಕುಸಿದು ಬಿದ್ದಿದ್ದು, ಅದರಲ್ಲಿ ಒಬ್ಬ ಯುವತಿ ಆ, ಜೀವನ ಕಳ್ಕೊಂಡಿರೋದು ಕೇಳಿ ಬಹಳ ದುಃಖವನ್ನು ಉಂಟಾಯಿತು. ಸರ್ಕಾರದ ಕಡೆಯಿಂದ ಎನ್ ಡಿ ಆರ್ ಎಫ್, ಇದು ಏನು ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಫಂಡ್ ಇದೆ, ಅದರಿಂದ ಮನೆಗೆ ಮತ್ತು ಪುನರ್ನಿರ್ಮಾಣಕ್ಕಾಗಿ ಆಗಲೇ ಫಂಡನ್ನು, ಅದೆಲ್ಲ ಪ್ರೋಸೆಸ್ಸನ್ನು, ಪ್ರಕ್ರಿಯೆಯನ್ನು ಶುರು ಮಾಡಿಸಿದ್ದೀವಿ. ಮತ್ತು ಅಲ್ಲಿ ಆ ಆ ಯುವತಿ ಅವಳ ಜೀವನ ಕೊಟ್ಟಿದ್ದು ಅವಳ ಮಗಳಿಗೋಸ್ಕರ ಅಂತ ಇವತ್ತು ಕೂಡ ಮಾಹಿತಿ ಬಂದಿರೋದು. ಆ ಮಗುಗೆ ಗುಣ ಏನಾದರೂ ಸರ್ಕಾರದ ಕಡೆಯಿಂದ ಏನಾದರೂ ಕೊಡ್ಬೋದು ಅಂದ್ರೆ ಕೂಡ ನಾವು ಮಾಡಿಸ್ತೀವಿ ಅಂತ ಹೇಳಿದ್ವಿ.